ನಮಸ್ಕಾರ ಸ್ನೇಹಿತರೆ, ಇದು ನಮ್ಮ ಫ್ರೆಂಡ್ ಮದುವೆಗೆ ಹೋಗಿದ್ದಂಥ ಒಂದು ಸಣ್ಣ ವಿಡಿಯೋ ಇದು. ನೋಡಿ ಹೆಂಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ನಾರ್ಮಲಾಗಿ ಹಿಂಗೆಲ್ಲ ನಾವು ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ನಮ್ಮ ಆತ್ಮೀಯ ಸ್ನೇಹಿತ ವಿನೋದ್ ಅವರ ಮದುವೆಗೆ ಅಂತ ಹೋಗಿ ಹೊರಟಿದ್ದು. ಆ ಸಮಯದಲ್ಲಿ ಇಲ್ಲಿ ಮದುವೆ ಆಗದಿರೋ ಹುಡುಗ ನೋಡಿ ಫುಲ್ ಮಿಂಚ್ತಾ ಇದ್ದಾನೆ. ಹಂಗೆ ಎಲ್ಲರೂ ಫೋಟೋಗೆ ಒಂದು ಲುಕ್ ಕೊಡ್ತಾಯಿದ್ರು. ಹಾಗೆ ನಾವು ಸಾಲಲ್ಲಿ ನಿಂತಿದ್ವಿ. ಮತ್ತು ನಮ್ಮ ಸರದಿ ಬಂತು, ಹೋಗಿ ನಾವು ಎಲ್ಲ ನಿಂತ್ಕೊಂಡು ಫೋಟೋಗೊಂದು ಸ್ಟಿಲ್ ಕೊಟ್ವಿ ಇನ್ನೂ ಗಂಡು ಜೊತೆ. ಗಂಡು ಖುಷಿಯಾದ. ಮತ್ತು ಅಲ್ಲಿಂದ ಫೋಟೋ ಪೋಸ್ ಕೊಟ್ಟಾದಮೇಲೆ ನೀಟಾಗಿ ಹಂಗೆ ಊಟಕ್ಕೆ ಹೋದ್ವಿ. ಅದರಲ್ಲಿ ಮೂರ್ನಾಲ್ಕು ಜನ ಫ್ರೆಂಡ್ಸು ಮಿಸ್ ಆದರು. ಏನು ಇರೋರು ನಾವೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಭಟ್ರು ಬಂದರು, ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಮಾಡಿದ್ದಂಥ ಐಟಮ್ಸ್ನ ಹಾಕ್ತಾಯಿದ್ದಾರೆ ನೋಡಿ. ಸಿಹಿಯಾಗಿ ಸಿಹಿ ಖಾರ ಪಲ್ಯಗಳು ಎಲ್ಲವನ್ನು ಭಟ್ರುಗಳು ಚೆನ್ನಾಗಿ ಬಡಿಸ್ತಾಯಿದ್ರು. ಅವ್ರನ್ನೂ ನಾವು ಮಾತಾಡಿಸ್ಕೊಂಡು ಊಟ ಮಾಡೋದಕ್ಕೆ ಶುರು ಮಾಡಿದ್ವಿ. ಹೋಳಿಗೆ ಹಾಕಿದ್ರು ನೋಡ್ರಿ, ತುಪ್ಪ ಹಾಕ್ತಾವ್ರೆ. ನಮ್ಮ ಕಡೆ ಎಲ್ಲ ಮದುವೆಗಳಿಗೆ ಹಿಂಗೆ ಸ್ನೇಹಿತರೆ ಮಾಡಿಸ್ತಾರೆ. ನಿಮ್ಮ ಕಡೆಗಳು ಹೆಂಗೆ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಇಷ್ಟಕ್ಕೂ ಇದು ನಡೆದಿದ್ದು ನಮ್ಮ bangarpetಯಲ್ಲಿ, ನಮ್ಮ ಹೋಮ್ ಟೌನ್ ಅದು. bangarpetಯಲ್ಲಿ ನಮ್ಮ ಸ್ನೇಹಿತನ ಮದುವೆಯಲ್ಲಿ ಮಾಡಿದಂಥ ವಿಡಿಯೋ ಇದು. ಏನೋ ಇರಲಿ, ಇದನ್ನು ಹಂಚ್ಕೊಳ್ಳೋಣ ಅನ್ನಿಸ್ತು, ಅದಕ್ಕಾಗಿ ವಿಡಿಯೋ ಮಾಡಿಕೊಂಡೆ. ಫಸ್ಟಿಂದ ಈ ಐಡಿಯಾ ಇದ್ದಿದ್ರೆ ನಾವು ಹೋದಾಗಿಂದ ಏನೇನೆಲ್ಲ ಮದುವೆಯಲ್ಲಿ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಹೇಳ್ತಾ ಇದ್ದೆ. ಸಡನ್ನಾಗಿ ಬಂದಂಥ ಪ್ಲ್ಯಾನ್ ಇದು. ಹಾಗಾಗಿ.